ಇವತ್ತು ವಿಶೇಷವಾಗಿ ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚತುರ್ಥಿ ತಿಥಿ ಇವತ್ತು. ಈ ದಿವಸ ಚಂದ್ರ ದರ್ಶನ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಒಂದು ವರ್ಷದವರೆಗೂ ನಾನಾ ಥರದ ಅಪವಾದದಲ್ಲಿ ಕಳಿಬೇಕಾಗ್ತದೆ. ಅದಕ್ಕಾಗಿ ಮಾಡದೇ ಇರುವಂಥ ತಪ್ಪಿಯೂ ಕೂಡ ತಪ್ಪಿಗೂ ಕೂಡ ನೀವು ನೀವು ನೋವನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಇವತ್ತಿನ ದಿವಸ ನೀವು ಚಂದ್ರ ದರ್ಶನ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ನನಗೂ ಇದರ ಅನುಭವ ಆಗ್ಯದ, ಅದಕ್ಕಾಗಿ ಅದು ಸುಳ್ಳಲ್ಲ. ಆ ದಿವಸ ಚಂದ್ರ ದರ್ಶನ ಮಾಡಿದ್ದೆ ಆದರೆ ಅನೇಕ ಅಪವಾದ ಆಗಿರ್ಬೋದು, ಮಾಡದೇ ಇರುವಂಥ ತಪ್ಪಿಗಾಗಿರ್ಬೋದು, ನಾವು ಭಾಳನೇ ಕಷ್ಟಪಡಬೇಕಾಗ್ತದೆ. ಅದಕ್ಕಾಗಿ ಅಕಸ್ಮಾತಾಗಿ ನೀವು ಚಂದ್ರ ದರ್ಶನ ಮಾಡಿದ್ದೇ ಆದರೆ, ಮಾಡಿದ್ರೂ ಆಗಿರ್ಬೋದು ಅಥವಾ ಮಾಡದೇ ಇದ್ದರೂ ಕೂಡ ಈ ಒಂದು ಶ್ಲೋಕದ ಹನ್ನೊಂದು ಸಾರಿ ಹೇಳ್ರಿ, ಎಷ್ಟೋ ಕಷ್ಟ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ ಈ ಶ್ಲೋಕದಿಂದ. ಅದಕ್ಕಾಗಿ ಸರಳದ ಎರಡೇ ಎರಡು ಸಾಲಿನ ಶ್ಲೋಕದ ಹೇಳ್ಕೊಡ್ತೀನಿ ನೋಡ್ರಿ. ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡ್ರಿ. ಸಿಂಹ ಪ್ರಸೇನಂ ವದಿತ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋಧಿ ತವ ಹೇಷಃ ಸ್ಯಮಂತಕಃ. ಇನ್ನು ಒಂದ್ಸಲ ಹೇಳ್ತೇನೆ ನೋಡ್ರಿ. ಸಿಂಹ ಪ್ರಸೇನಂ ವದಿತ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋಧಿಃ ತವ ಹೇಷಃ ಸ್ಯಮಂತಕಃ. ಇಷ್ಟೇ ಈ ಶ್ಲೋಕ. ಚಂದ್ರದರ್ಶನ ಆದ ತಕ್ಷಣ ಹೆದರಬೇಡ್ರಿ, ಕೈಕಾಲು ಮುಖ ಹೋಗಿ ಸ್ವಚ್ಛ ಕೈಕಾಲು ಮುಖ ತೊಳ್ಕೊಂಡು ಬಂದು ಗಣಪತಿ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಹಚ್ಚಿಟ್ಟು ಹಚ್ಚಿಟ್ಟು ಈ ಶ್ಲೋಕವನ್ನು ಹನ್ನೊಂದು ಸಾರಿ ಅಥವಾ ಇಪ್ಪತ್ತೊಂದು ಸಾರಿ ಹೇಳ್ರಿ, ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಒಂದು ಕಥೆಯನ್ನು ಹೇಳ್ತೀನಿ, ಆ ಕಥೆನೂ ಕೇಳ್ರಿ, ಎಲ್ಲರೂ ಕೇಳಬೇಕು, ತಪ್ಪದೇ ಈ ಕಥೆಯನ್ನು ಕೇಳ್ರಿ. ಇವು ಯಾಕೆ ಗಣೇಶನ ಆರಾಧನೆಯನ್ನು ಮಾಡ್ತೇವೆ ಅನ್ನೋದಕ್ಕೆ ಒಂದು ಕಥೆಯದ. ಅತ ಗಣೇಶ ಕಥಃ. ನೈಮಿಷಾರಣ್ಯದಲ್ಲಿ ಸಕಲ ಪುರಾಣವೇತ್ತರಾದಂಥ ಸೂತ ಪುರಾಣಿಕರನ್ನು ಶೌನಕಾದಿ ಮಹರ್ಷಿಗಳು ವಿಘ್ನೇಶನ ಕಥೆಯನ್ನು ಹೇಳ್ರಿ ಅಂತ ಪ್ರಾರ್ಥಿಸಿದಾಗ ಪೂಜ್ಯರಾದಂಥ ಸೂತ ಪುರಾಣಿಕರು ಈ ರೀತಿಯಾಗಿ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಗಣಪತಿಯು ಪರಮಾತ್ಮನ ಮಹಾಭಕ್ತನಾಗಿದ್ದು ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ. ಗಣಪತಿಗೆ ಪ್ರಿಯವಾಗಿರುವಂಥ ತಿಥಿಯು ಇದು ಚತುರ್ಥಿ ತಿಥಿ. ಅದರಲ್ಲೂ ಭಾದ್ರಪದ ಮಾಸದ ಶುಕ್ಲ ಚತುರ್ಥಿಯು ಅತ್ಯಂತ ಪ್ರಿಯವಾಗಿದ್ದು ಗಣಪತಿಗೆ. ಈ ಚತುರ್ಥಿಯಂದು ಶುದ್ಧರಾಗಿ ಬೆಳ್ಳಿ ಅಥವಾ ಮಣ್ಣಿನ ಪ್ರತಿಮೆಯನ್ನಾಗಲಿ ಮಾಡಿಸಿ ಆ ಪ್ರತಿಮೆಯಲ್ಲಿ ಗಣಪತಿಯ ಅಂತರ್ಯಾಮಿಯಾದಂಥ ವಿಶ್ವನನ್ನು ಪೀಠ ಪೂಜಾಪೂರ್ವಕವಾಗಿ ಆಹ್ವಾನ ಮಾಡಿ ಪೂಜಿಸಿದರೆ ಸಮಸ್ತ ಸಂಕಷ್ಟಗಳಿಂದ ಮುಕ್ತರಾಗ್ತಾರೆ. ಈ ವ್ರತ ಆಚರಣೆಯಿಂದ ಅಪವಾದಗಳನ್ನು ಕೂಡ ನಾವು ಪರಿಹರಿಸಿಕೊಳ್ಬಹುದು ಅಂಥೇಳಿ.
ಚತುರ್ಥ್ಯಾಂ ಶುಕ್ಲಪಕ್ಷೇತು ಕಾರ್ಯಂ ಗಣೇಶ್ವರಂ ವ್ರತಂ ಅಪವಾದ ಹರಂಚೈವ ಸರ್ವ ಸಂಕಷ್ಟ ನಾಶನಂ. ಇದು ಶಾಸ್ತ್ರದಲ್ಲಿ ಹೇಳ್ತದೆ. ಗಣಪತಿಯನ್ನು ಆರಾಧನೆ ಮಾಡಿದರೆ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಸಂಕಷ್ಟಗಳು ದೂರ ಆಗ್ತದಂತ. ಅದಕ್ಕಾಗಿ ಗಣಪತಿ ಪೂಜೆಯನ್ನು ಸರ್ವ ಪ್ರಯತ್ನದಿಂದಾದರೂ ನಾವು ಗಣಪತಿ ಪೂಜೆಯನ್ನು ಮಾಡಲೇಬೇಕು. ಆಗ ಮುಂದೆ ಕೇಳ್ತಾ ಇದ್ದಾರೆ, ಈ ವ್ರತವನ್ನು ಯಾರು ಮೊದಲು ಆಚರಣೆಯನ್ನು ಮಾಡಿದರು, ಈ ವ್ರತದ ಆಚರಣೆಯಿಂದ ಅಪವಾದ ಹೇಗೆ ಪರಿಹಾರ ಆಗ್ತದ ತಿಳಿಸ್ರಿ ಅಂತ ಶೌನಕರಿಗೆ ಕೇಳ್ತಾ ಇದ್ದಾರೆ. ಆಗ ಕೇನ ಚೌದೋ ಪುರಾಚರಣ ಮರ್ತ್ಯಲೋಕೆ ಕಥಂ ಗತಂ. ಸೂತ ಪ್ರಾಣಿಕರು ಹೀಗೆಂದು ಹೇಳ್ತಾರೆ, ಈ ವ್ರತವನ್ನು ಮೊದಲು ಶ್ರೀಕೃಷ್ಣ ಪರಮಾತ್ಮನೇ ಆಚರಿಸಿ ತನಗೆ ಬಂದಂಥ ಅಪವಾದವನ್ನು ಪರಿಹರಿಸ್ಕೊಂಡ. ಅದಕ್ಕಾಗಿ ಈ ವ್ರತಕ್ಕೆ ಮೂಲವಾಗಿ ಮಾಡಿದ್ದು ಶ್ರೀಕೃಷ್ಣ ದೇವರು ಅಂಥೇಳಿ. ಅದಕ್ಕೆ ಶೌನಕರು ಜಗನ್ನಾಥನಾದಂಥ ಶ್ರೀಕೃಷ್ಣನಿಗೆ ಅಪವಾದ ಬಂದದ್ದಾದರೂ ಹೇಗೆ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಸೂತರು ಭಾದ್ರಪದ ಶುಕ್ಲ ಚತುರ್ಥಿಯಂದು ಶ್ರೀಕೃಷ್ಣನು ಚಂದ್ರದರ್ಶನ ಮಾಡಿದ್ದರಿಂದ ಮಣಿಗಳ್ಳನಿಂದ ಅಪವಾದ ಗುರಿಯಾದ. ಭಾದ್ರಪದ ಶುಕ್ಲ ಚತುರ್ಥಿ ಎಂದು ಯಾರು ಚಂದ್ರನ ನೋಡುವರೋ ಅವರು ಮಿಥ್ಯಾಪವಾದದಿಂದ ದೂಷಿತವಾಗಲಿ ಎಂದು ಗಣಪತಿಗೆ ಗಣಪತಿ ಶಾಪವನ್ನು ಕೊಟ್ಟಿರ್ತಾನೆ. ಆದ್ದರಿಂದ ಚಂದ್ರ ದರ್ಶನವು ನಿಷಿದ್ಧವಾಗಿದೆ ಆ ದಿನ ಅಂಥೇಳಿ ಶಾಸ್ತ್ರ ಕೂಡ ಹೇಳ್ತದ. ಕನ್ಯಾದಿತ್ಯ ಚತುರ್ಥಿ ಅಂತೂ ಶುಕ್ಲೇ ಚಂದ್ರಸ್ಯ ದರ್ಶನಂ. ನಾನು ನಿಮ್ಗೆ ಹೇಳಿದೆ, ಯಾಕಂದರೆ ಕನ್ಯಾದಿತ್ಯ ಕನ್ಯಾ ರಾಶಿಯಲ್ಲಿ ಆದಿತ್ಯ, ಕನ್ಯಾದಿತ್ಯ ಅಂದರೆ ಕನ್ಯಾ ರಾಶಿಯ ಪ್ರವೇಶ ಮಾಡಿದ್ದಾನೆ ಈಗ ಸೂರ್ಯದೇವರು. ಸೂರ್ಯ ಕನ್ಯಾ ರಾಶಿಯಲ್ಲಿ ಇರುವಾಗ ಶುಕ್ಲ ಪಕ್ಷದ ಚತುರ್ಥಿ ದಿವಸ ಯಾರು ಚಂದ್ರ ದರ್ಶನವನ್ನು ಮಾಡ್ತಾರೋ ಅವರು ಏನೇ ತಪ್ಪು ಮಾಡದೇ ಇದ್ದರೂ ಕೂಡ ಅವರಿಗೆ ಅಪವಾದ ಬರ್ತದ. ಶೌನಕರು ಕೇಳ್ತಾ ಇದ್ದಾರೆ, ಕಿಮರ್ಥಂ ಗಣನಾಥೇನ ಶಕ್ತಶ್ಚಂದ್ರ ಸುಧಾಮಯ ಏತದಾಖ್ಯಾನಕಂ ಶ್ರೇಷ್ಠಂ ಯಥಾವದ್ ವಕ್ತುಮರ್ಹಸಿ. ಚಂದ್ರನಿಗೆ ಗಣಪತಿಯು ಯಾಕೆ ಶಾಪವನ್ನು ಕೊಟ್ಟ, ಅದಕ್ಕೆ ಕಾರಣ ಏನು, ಸವಿಸ್ತಾರವಾಗಿ ನನಗೆ ತಿಳಿಸ್ರಿ ಅಂಥೇಳಿ ಶೌನಕರು ಕೇಳ್ತಾ ಇದ್ದಾರೆ. ಸೂತರು ಹೇಳ್ತಾ ಇದ್ದಾರೆ, ಹಿಂದೆ ರುದ್ರದೇವನು ಹಾಗೂ ಬ್ರಹ್ಮದೇವನು ಗಣಪತಿಗೆ ಮಹಿಮಾ ಮೊದಲಾದ ಅಷ್ಟಸಿದ್ಧಿಗಳನ್ನು ಅನುಗ್ರಹಿಸಿದನು. ಹಾಗೆ ಬ್ರಹ್ಮದೇವನು ಲೋಕ ಶಿಕ್ಷಣಾರ್ಥವಾಗಿ ಆತನಿಗೆ ಸ್ತುತಿಯನ್ನು ಮಾಡಿದ. ಬ್ರಹ್ಮದೇವರು ಮಾಡಿದಂಥ ಸ್ತುತಿಯಿಂದ ಅದು ಇವತ್ತಿಗೂ ಕೂಡ ಮಕ್ಕಳು ಬ್ರಹ್ಮದೇವರು ಮಾಡಿದಂಥ ಗಣಪತಿಗೆ ಏನು ಸ್ತುತಿಯನ್ನು ಮಾಡ್ಯಾರಲ್ಲ, ಶ್ಲೋಕ ಅದಲ್ಲ, ಆ ಸ್ತುತಿಯನ್ನು ಗಣಪತಿಗೆ ಮಾಡಿದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಗ ದೊರೆಯುತ್ತದೆ ಅಂತ ಹೇಳಿ ಅದನ್ನು ಮಿಶ್ರ ಸ್ತುತಿಯಾಗಿದ್ದು ಮುಖ್ಯವಾಗಿ ಗಣಪತಿ ಅಂತರ್ಯಾಮಿಯಾದಂಥ ವಿಶ್ವಂಭರನ ಸ್ತೋತ್ರ ಅಂತಲೇ ಅದು ಪ್ರಸಿದ್ಧಿಯನ್ನು ಪಡೆದದ. ಆ ಸ್ತೋತ್ರದಿಂದ ಸಂತುಷ್ಟನಾದಂಥ ಗಣಪತಿಯು ಬ್ರಹ್ಮದೇವರಿಗೆ ಸೃಷ್ಟಿಯನ್ನು ಮಾಡುವಾಗ ಯಾವುದೇ ವಿಘ್ನ ಉಂಟಾಗದಿರ.
ದಿರಲಿ ಅಂಥೇಳಿ ಅನುಗ್ರಹವನ್ನು ಮಾಡ್ತಾರೆ. ಅಂದರೆ ನಾವು ಕೂಡ ಯಾವುದೇ ನಮ್ಮ ಕಾರ್ಯಗಳನ್ನು ಮಾಡಬೇಕಾದ್ರೂ ಸಹ ಗಣಪತಿ ಪೂಜೆಯನ್ನು ಮಾಡಿಯೇ ನಾವು ಕಾರ್ಯಗಳನ್ನು ಮಾಡಿದರೆ ಮಾತ್ರ ನಮ್ಮ ಕಾರ್ಯಗಳು ನಿರ್ವಿಘ್ನತೆಯಿಂದ ಸಾಗ್ತದೆ. ಅದು ಬ್ರಹ್ಮದೇವರು ಕೊಟ್ಟಂಥ ವರ. ಹೀಗಾಗಿ ಬ್ರಹ್ಮದೇವರು ಕೂಡ ಈ ಒಂದು ಸೃಷ್ಟಿಯನ್ನು ಮಾಡೋಕ್ಕಿಂತ ಮುಂಚೆ ಗಣಪತಿಯನ್ನು ಸ್ತುತಿ ಮಾಡಿಯೇ ಲೋಕ ಸೃಷ್ಟಿಯನ್ನು ಮಾಡ್ತಾರೆ ಅಂಥೇಳಿ. ಇರಬೇಕಾದ್ರೆ ಒಂದು ಸಲ ಗಣಪತಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿ ದಿವಸ ಭಕ್ತರು ಮಾಡಿದಂಥ ನೈವೇದ್ಯದ ಎಲ್ಲ ಅಡಿಗೆ ಅಡಿಗೆಯನ್ನು ಸ್ವೀಕರಿಸಿ ಸತ್ಯಲೋಕಕ್ಕೆ ಹೋಗ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿ ಚಂದ್ರಲೋಕ ಪ್ರಾಪ್ತಿಯಾಗ್ತದೆ. ಕಡಬು ಮೋದಕಗಳನ್ನ ತಿಂದಂಥ ಗಣಪತಿ ತನ್ನ ವಾಹನವಾದಂಥ ಕ್ರೌಂಚ ಎಂಬ ಇಲಿಯ ಮೇಲೆ ಕುಳಿತು ಪ್ರಯಾಣವನ್ನು ಮಾಡ್ತಾ ಇರ್ತಾನೆ. ಹೀಗೆ ಸಾಕ್ತಾ ಇರಬೇಕಾದ್ರೆ ಆ ಒಂದು ಚಂದ್ರಲೋಕದಲ್ಲಿ ಅವನಿಗೆ ಹಾವು ಎದುರಾಗ್ಬಿಡ್ತದ. ಆಗ ಇಲಿ ಏನು ಮಾಡ್ತದ, ಹೆದರಿ ಆ ಓಡಲಿಕ್ಕೆ ಶುರು ಮಾಡ್ತದ. ಆಗ ದೊಡ್ಡ ಹೊಟ್ಟೆಯ ಗಣಪ ಕೆಳಗೆ ಬೀಳ್ತಾನೆ. ಇದನ್ನು ನೋಡಿದ ತಕ್ಷಣ ಚಂದ್ರ ಏನು ಮಾಡ್ತಾನೆ, ಗಣಪತಿಗೆ ಅಪಹಾಸ್ಯವನ್ನು ಮಾಡ್ತಾ ನಗಲಿಕ್ಕೆ ಶುರು ಮಾಡ್ತಾನೆ. ಚಂದ್ರನಿಗೆ ಒಂದು ಅಹಂಕಾರ ಏನಿರ್ತದೆ ಅಂದರೆ ನಾನೇ ಬಹಳ ಸುಂದರ ಅಂಥೇಳಿ ಈ ಒಂದು ಅಪಹಾಸ್ಯಕ್ಕೆ ಕಾರಣ ಆಗ್ಬಿಡ್ತದ. ಚಂದ್ರಲೋಕಂ ಸಮಾಸಾದ್ಯ ಸ್ಖಲಿತೋ ಗಣನಾಯಕ ಉಪಹಾಸಂ ಸಮಾಚಕ್ರೆ ಸೋಮೋ ರೂಪೋ ಮದಾನ್ವಿತಃ. ಚಂದ್ರನ ಒಂದು ಉಪಹಾಸದಿಂದ ಕೋಪಗೊಂಡಂಥ ಗಣಪತಿ ಅವನಿಗೆ ಹೇಳ್ತಾನೆ, ನೀನು ಅತ್ಯಂತ ಸುಂದರನೆಂದು ಅಹಂಕಾರಿಯಾಗಿರುವೆ, ಆದ್ದರಿಂದ ಅಪವಾ ಅಪಮಾನವನ್ನು ಮಾಡ್ತಾ ಇದ್ದೀಯಾ, ನಿನ್ನನ್ನು ಶಾಪವನ್ನು ಕೊಡ್ತೀನಿ, ಇಂದಿನಿಂದ ಜನರು ನಿನ್ನನ್ನು ನೋಡುವುದೇ ಬೇಡ ಅಂಥೇಳಿ, ಯಾರು ನಿನ್ನನ್ನು ನೋಡ್ತಾರೋ ಅವರಿಗೆ ಸುಳ್ಳು ಅಪವಾದ ಬರಲಿ ಅಂಥೇಳಿ ಶಾಪವನ್ನು ಕೊಡ್ತಾನೆ. ಈ ಶಾಪದಿಂದ ಚಂದ್ರನು ದುಃಖಗೊಂಡನು. ತನ್ನ ಸೌಂದರ್ಯವನ್ನು ಜನರು ನೋಡದೇ ಇದ್ದರೆ ಈ ಸೌಂದರ್ಯ ಇದ್ದು ವ್ಯರ್ಥ ಅಂತ ಹೇಳಿ ತಿಳಿದು ಗಣಪತಿಯನ್ನು ಶಾಪ ನಿವೃತ್ತಿಗಾಗಿ ಭಕ್ತಿಯಿಂದ ಸ್ತೋತ್ರ ಮಾಡಲಿಕ್ಕೆ ಶುರು ಮಾಡ್ತಾನೆ. ಪ್ರಸೀದ ದೇವದೇವೇಶ ಜಗನ್ನಿವಾಸ ಗಣೇಶ ಲಂಬೋದರ ವಕ್ರತುಂಡ ಪೂಜ್ಯಮಾನ್ಯ ಕ್ಷಮಸ್ವಮೇ ಗರ್ವಕೃತ ಚ ಹಾಸ್ಯಂ. ಈ ರೀತಿಯಾಗಿ ನಾನಾ ಥರದಿಂದ ಸ್ತೋತ್ರಗಳಿಂದ ಸ್ತೋತ್ರವನ್ನು ಮಾಡಿದಾಗ ಸಂತುಷ್ಟನಾದಂಥ ಗಣಪತಿ ಹೀಗೆ ಶಾಪವನ್ನು ಸಂಕುಚಿತಗೊಳಿಸ್ತಾನೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ಎಂದು ಮಾತ್ರ ಯಾರು ನಿನ್ನನ್ನು ನೋಡುವರೋ ಅವರಿಗೆ ಮಾತ್ರ ಎಂದು ಮಾಡದೇ ಇದ್ದರೂ ಕೂಡ ಮಿಥ್ಯಾಪವಾದ ಉಂಟಾಗ್ತದೆ. ಮಾಡದೇ ಇರುವಂಥ ಕೆಲಸವನ್ನು, ಕೆಟ್ಟ ಕೆಲಸ ಮಾಡದೇ ಇದ್ದರೂ ಅವರಿಗೆ ಅಪವಾದ ಬಂದೇ ಬರ್ತದೆ. ಬೇರೆ ಸಮಯದಲ್ಲಿ ನಿನ್ನನ್ನು ನೋಡಿದರೆ ನೋಡಲಿ, ಏನೂ ಅಡ್ಡಿ ಇಲ್ಲ ಅಂಥೇಳಿ ಶಾಪವನ್ನು ಹಿಂತೆಗೆದುಕೊಳ್ತಾನೆ.
ಅದಕ್ಕಾಗಿ ಶಾಸ್ತ್ರ ಕೂಡ ಹೇಳ್ತದ, ಶುಕ್ಲ ಪಕ್ಷೆ ಚತುರ್ಥ್ಯಾಂತು ಏ ಪಶ್ಯಂತಿ ಸದೇವಹಿ ಮಿಥ್ಯಾಪವಾದಂ ಮಾಸಾಂತೆ ಪ್ರಾಪ್ತ್ಯಂತೇತ್ರ ನ ಸಂಶಯ. ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚತುರ್ಥಿ ಎಂದು ಯಾರು ತಿಳಿದೋ ತಿಳಿಯದೋ ಚಂದ್ರನ ದರ್ಶನ ಮಾಡಿದರೆ ತಿಂಗಳು ಕಳೆಯೋದ್ರೊಳಗಾಗಿ ಮಿಥ್ಯಾಪವಾದಕ್ಕೆ ಗುರಿಯಾಗುತ್ತಾರೆ, ಈ ವಿಷಯದಲ್ಲಿ ಸಂಶಯ ಇಲ್ಲ ಅಂಥೇಳಿ ಶಾಸ್ತ್ರ ಕೂಡ ಹೇಳ್ತದ. ನಾಳೆ ದಿವಸ ನೋಡಿದರೆ ಏನೂ ತೊಂದರೆ ಇಲ್ಲ, ಯಾಕಂದರೆ ಕೆಲವರು ನಾಳೆ ಗಣಪತಿ ಆಚರಣೆಯನ್ನು ಮಾಡ್ತಾ ಇದ್ದೀರಿ. ಇವತ್ತಿನ ದಿವಸ ಸಾಯಂಕಾಲ ಸಮಯದಲ್ಲಿ ಪೂರ್ಣ ಚತುರ್ಥಿ ತಿಥಿ ಅದ, ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚತುರ್ಥಿ ತಿಥಿ ಇವತ್ತು ಸಾಯಂಕಾಲ ಇರೋದ್ರಿಂದ ಇವತ್ತು ಗಣಪ ಇವತ್ತು ಚಂದ್ರನನ್ನು ನೋಡಬಾರ್ದು. ಅದು ಇನ್ನು ಸಮಂತಕೋ ಉಪಾಖ್ಯಾನ ಭಗವಂತನ ಮಹಿಮಾ ಪ್ರದರ್ಶನ ಪೂರ್ವಕ ಜಾಂಬವತಿ ಹಾಗೂ ಸತ್ಯಭಾಮಾದೇವಿಯರ ಮಂಗಳ ವಿವಾಹವನ್ನು ವರ್ಣಿಸುವುದರಿಂದ ಆ ದೋಷವು ಪರಿಹಾರವಾಗುವುದು ಅಂಥೇಳಿ. ಅದಕ್ಕೆ ಸಮಂತಕ ಉಪಾಖ್ಯಾನವನ್ನು ಶ್ರವಣ ಮಾಡಲು ಅನುಕೂಲವಿಲ್ಲದಾಗ ಭಗವಂತನಿಂದ ಹೇಳಲ್ಪಟ್ಟಂಥ ಸಮಂತಕೋಪಾಖ್ಯಾನ ಸಂಗ್ರಹಾತ್ಮಕವಾಗಿ ಕೆಳಗಿನ ಒಂದಷ್ಟು ಈ ಶ್ಲೋಕವನ್ನು ಹೇಳ್ತೇನೆ ನಾನು. ಈ ಶ್ಲೋಕ ಈಗಾಗಲೇ ಹೇಳ್ಕೊಟ್ಟೇನಿ, ಅದೇ ಶ್ಲೋಕ. ಅದಕ್ಕೆ ಸಿಂಹಪ್ರಸೇನಂ ವದಿತ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದಿಹಿ ತವ ಹೇಷ ಸಮಂತಕಃ. ಈ ಶ್ಲೋಕವನ್ನು ನೀವು ಹನ್ನೊಂದು ಸಾರಿ ಅಥವಾ ಇಪ್ಪತ್ತೊಂದು ಸಾರಿ ನಿಮಗೆ ಯಥಾಶಕ್ತಿ ಪಾರಾಯಣವನ್ನು ಮಾಡಿರಿ. ನಿಮ್ಮ ಒಂದು ಚಂದ್ರ ದರ್ಶನ ಆದರೂ ಅಷ್ಟೇ, ಆಗದೇ ಇದ್ದರೂ ಅಷ್ಟೇ, ನೀವು ಈ ದಿನ ಈ ಒಂದು ಶ್ಲೋಕವನ್ನು ಹೇಳೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸ್ಯಮಂತಕ ಉಪಾಖ್ಯಾನವನ್ನು ಹೇಳ್ಕೊಡ್ತೇನಂತ, ಅದನ್ನು ಕೂಡ ನೀವು ಮತ್ತೆ ಕೇಳ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.